ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು Hesarubele Payasa ಮಾಡೋದನ್ನು ನೋಡೋಣ್ರಿ. ಭಾಳ ಹೆಲ್ದಿ ಆದಂತಹ ಮತ್ತು ದೇಹಕ್ಕೆ ತಂಪನ್ನು ಕೂಡ ಹೌದ್ರಿ Hesarubele Payasa. ಈ ಒಂದು Hesarubele Payasaನ ಯಾವ ರೀತಿ ಮಾಡೋದಂತ ನೋಡ್ಕೊತ ಹೋಗೊಂಬರ್ರಿ. ಮೊದ್ಲಕ್ಕೆ ನೋಡ್ರಿ, ಇಲ್ಲಿ ನಾನು ಹೆಸರುಬೇಳೆ ತೊಗೊಂಡೀನಿ. ಇವು ಜವಾರಿ ಹೆಸರುಬೇಳೆ ನೋಡ್ರಿ ಇವು. ಇವಾಗ ಒಂದು ಮುಕ್ಕಾಲು ಬಟ್ಲು ಆಗುವಷ್ಟು ನಾನು ಜವಾರಿ ಹೆಸರುಬೇಳೆನ ತೊಗೊಂಡೀನಿ ನೋಡ್ರಿ. ಈಗ ಇದನ್ನು ಹುರ್ಕೊಂಡ್ಬಿಡ್ತೇನೆ ರೀ ನಾನು. ಆದಷ್ಟು ಕಲರು ಫುಲ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕ ನಾವು ಹುರ್ಕೋಬೇಕಾಕೈತಿ ರೀ. ಆದಷ್ಟು ಸಣ್ಣ ಉರಿಯಾಗ ಇದನ್ನು ಬಿಡ್ಲಾರ್ದಂಗನ ಫುಲ್ ಕಲರ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕ ನಾವು ಇದನ್ನು ಸಣ್ಣ ಉರಿಯಾಗ ನಿಧಾನಕ್ಕೆ ಚಮಚೆ ಬಿಡ್ಲಾರ್ದಂಗೆ ಇದನ್ನು ಹುರ್ಕೋಬೇಕಾಕೈತಿ ನೋಡ್ರಿ. ಈಗ ನೋಡ್ರಿ ಸ್ವಲ್ಪ ಹುರ್ಕೊಂಡಿದ್ದು ಆಯ್ತು. ಇವಾಗ ಇನ್ನೂ ಸ್ವಲ್ಪ ಹುರ್ಕೊಂಡ್ಬಿಟ್ರೆ ಆಯ್ತು ರೀ. ಇವಾಗ ಆದಷ್ಟು ಚಲೋ ತಂಗೆ ಹುರ್ ಹುರಿದ್ರೆ ಇದು ಟೇಸ್ಟಿಯಾಗಿ ಬರ್ತೈತೆ ನೋಡ್ರಿ. ಈಗ ಹೆಸರು ಬೇಳೆನ ಹುರ್ಕೊಂಡಿದ್ದು ಆಯ್ತು ನೋಡ್ರಿ. ಇವಾಗ ಈಗ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಪಾತ್ರೆಗೆ ಹಾಕಿ ಇದನ್ನ ಒಂದು ಸಲ ತೊಳ್ಕೊಂಬಿಡೋಣ್ರಿ ಇದನ್ನು. ಯಾಕಂತ ಹುರಿಬೇಕಾದ್ರೆ ಹಂಗೆ ಹುರಿದಿರ್ತೇವಲ್ಲ, ತೊಳ್ದ ಮಾಡಿದ್ರೆ ಸ್ವಲ್ಪ ಧೂಳುಗಳು ಏನಿದ್ರು ಹೋಗ್ತೈತ್ರಿ ಅದು. ಒಂದು ಸಲ ಇದನ್ನ ತೊಳ್ಕೊಬೇಕಾಕೈತೆ ನೋಡ್ರಿ ನೀಟಾಗ. ಈಗ ಹುರಿದ ಮೇಲೆ ಹೆಸರು ಬೇಳೆಯನ್ನು ಒಂದು ಸಲ ನಾನು ತೊಳ್ಕೊಂಡು ನೋಡ್ರಿ. ಈಗ ತೊಳ್ಕೊಂಡ ನಂತರ ಈಗ ಕುಕ್ಕರಿಗೆ ಹಾಕ್ಕೊಂಬಿಡೋಣ್ರಿ. ಈಗ ಕುಕ್ಕರಿಗೆ ನಾನು ಒಂದು ಬಟ್ಲು ಹೆಸರು ಬೇಳೆ ತೊಗೊಂಡಿರಲ್ಲ, ಮೂರು ಬಟ್ಲು ಆಗೋಷ್ಟು ನಾನು ನೀರನ್ನು ಹಾಕ್ಕೊಂತೇನೆ ನೋಡ್ರಿ. ಈಗ ಗ್ಯಾಸನ್ನು ಇದನ್ನ ಆನ್ ಮಾಡಿ ಈಗ ನೀರು ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ ಅದು. ಈಗ ಮೂರು ಬಟ್ಲು ನಾನು ನೀರನ್ನು ಹಾಕ್ಕೊಂಡು ನೋಡ್ರಿ. ಒಂದು ಮುಕ್ಕಾಲು ಬಟ್ಲು ಆಗೋಷ್ಟು ನಾನು ಹೆಸರು ಬೇಳೆ ತೊಗೊಂಡಿದ್ನಿ, ಒಂದು ಮೂರು ಬಟ್ಲು ಆಗೋಷ್ಟು ನಾನು ನೀರನ್ನು ಹಾಕಿದ್ನಿ. ಈಗ ನೀರು ಸ್ವಲ್ಪ ಬಿಸಿ ಆದಮೇಲೆ ಏನು ತೊಳ್ಕೊಂಡು ಇಟ್ಕೊಂಡಿದ್ದೆಲ್ಲ ಹುರಿದಂಥ ಹೆಸರು ಬೇಳೆಯನ್ನು ಹಾಕ್ಕೊಂಡು ಮತ್ತು ನೀರನ್ನು ಹಾಕಿ ಒಂದು ಚಮಚ ತುಪ್ಪನ್ನು ಹಾಕಿ ಇದನ್ನ ಮೂರಿಂದ ನಾಲ್ಕು ಸೀಟಿ ಮಾಡಿಸ್ಕೊಂಬಿಡೋಣ್ರಿ. ಸ್ವಲ್ಪ ಸಾಫ್ಟ್ ಆಗ್ಬೇಕಾಕೈತಿ ಇದು. ಈಗ ಮೂರಿಂದ ನಾಲ್ಕು ಸೀಟಿ ಮಾಡೋಕೆ ಸೈಡಿಗೆ ಇಟ್ಕೊಂಬಿಡೋಣ್ರಿ ಇದನ್ನೀಗ. ಈಗ ನೋಡ್ರಿ ಇನ್ನೊಂದು ಬಾಳಿಗೆ ಇಟ್ಕೊಂಬಿಡೋಣ. ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕೋಣ. ಸ್ವಲ್ಪ ಗೋಡಂಬಿ ಒಣ ದ್ರಾಕ್ಷಿ ಅವನ್ನ ಹುರ್ಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ ನಾನು ಪಿಸ್ತಾ ಬಾದಾಮಿ ಗೋಡಂಬಿನ ನೀಟಾಗಿ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಮೂರೂ ನಾನು ಹುರ್ಕೊಂಬಿಡ್ತೇನೆ ರೀ ತುಪ್ಪದಾಗ. ಒಂದು ಎರಡು ಚಮಚ ತುಪ್ಪ ಹಾಕ್ಕೊಂಡೀನಿ. ಈಗ ಪಿಸ್ತಾ ಗೋಡಂಬಿ ಮತ್ತು ಬಾದಾಮಿನ ನೀಟಾಗಿ ನಾನು ಹುರ್ಕೊಂಬಿಡ್ತೇನೆ ನೋಡಿರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕನೂ ಹುರ್ಕೊಂಬಿಡ್ತೇನೆ ರೀ ನಾನು. ಆದಷ್ಟು ಸಣ್ಣ ನೂರಿಯಾಗ ಇವನ್ನ ಹುರ್ಕೊಂಬೇಕಾಕೈತಿ, ಯಾಕಂದ್ರೆ ಜೋರು ನೂರಿಯಾಗ ಇಟ್ಬಿಟ್ರೆ ಹೊತ್ತಾಗೋ ಚಾನ್ಸಸ್ ಇರ್ತೈತಿ. ಈಗ ನೋಡಿರಿ ಕಲರ್ ಸ್ವಲ್ಪ ಚೇಂಜ್ ಆತ. ಇವಾಗ ನಾವು ಒಣ ದ್ರಾಕ್ಷಿ ಹಾಕೋಣ ರೀ. ಮೊದ್ಲಕ್ಕೆ ಹಾಕೋಕೆ ಹೋಗ್ಬಾರ್ದು. ಈ ಗೋಡಂಬಿ ಬಾದಾಮಿ ಸ್ವಲ್ಪ ಲೇಟ್ ಹಾಕೋರಿ ಇವು ತುಪ್ಪದ ಫ್ರೈ ಆಗ್ಬೇಕಾದ್ರೆ. ಅವನ್ನ ಮೊದ್ಲಕ್ಕೆ ಸ್ವಲ್ಪ ಹುರ್ಕೊಂಡ್ಮೇಲೆ ನಾವು ಒಣ ದ್ರಾಕ್ಷಿನ ಹುರ್ಕೋಬೇಕಾಕೈತಿ. ಈಗ ನೋಡಿರಿ ಹುರ್ಕೊಂಡಿದ್ದು ಆಯ್ತು. ಇವಾಗ ಇದನ್ನು ಕೂಡ ಸೈಡಿಗೆ ಇಟ್ಕೊಂಬಿಡೋಣ್ರಿ. ಈಗ ಇವಾಗ ನೋಡಿರಿ ಕುಕ್ಕರು ಒಂದು ನಾಲ್ಕು ಸೀಟಿ ಮಾಡಿಸ್ಕೊಂಡೋದಾಯಿತು. ಈಗ ಹೆಸರು ಬೇಳೆನ ನೀಟಾಗಿ ಸ್ವಲ್ಪ ಮುಗಿಸ್ಕೊಂಬಿಡೋಣ್ರಿ ನಾವು. ಸ್ವಲ್ಪ ಸಾಫ್ಟ್ ಆಗ್ಬೇಕದು, ಸ್ವಲ್ಪ ಭಾಳ ಸಾಫ್ಟೂ ಆಗ್ಬಾರ್ದು, ಭಾಳ ಕಾಳೂ ಇರಬಾರ್ದು. ಆ ರೀತಿ ನಾವು ಬೇಯಿಸ್ಕೋಬೇಕಾಕೈತೆ ರೀ. ಈಗ ನೀಟಾಗನ ಬೆಂದೈತೆ ನೋಡ್ರಿ ಅದು. ಈಗ ಒಂದು ಸಲ ಚಮಚದಿಂದ ಸ್ವಲ್ಪ ಮುಗಿಸ್ಕೊಂಬಿಡೋಣ. ಈಗ ನಾನು ಮುಕ್ಕಾಲು ಬಟ್ಲು ಹೆಸರು ಬೇಳೆ ತೊಗೊಂಡ್ರೆ ಇದಕ್ಕೆ ನಾನು ಮುಕ್ಕಾಲು ಬಟ್ಲು ಆಗೋಷ್ಟನ್ನ ಬೆಲ್ಲ ತೊಗೊತೇನೆ. ನೀವು ಒಂದೂವರೆ ಬಟ್ಲನೂ ಕೂಡ ತೊಗೋಬೋದು. ಸ್ವಲ್ಪ ಸ್ವೀಟ್ ಹೆಚ್ಚಿಗೆ ತಿಂದ್ರೆ ನೀವು ಹಾಕ್ಕೋಬೋದು. ನಾ ಇಲ್ಲೇ ಮುಕ್ಕಾಲು ಬಟ್ಲು ಹೆಸರು ಬೇಳೆ ತೊಗೊಂಡ್ರೆ ಮುಕ್ಕಾಲು ಬಟ್ಲು ಬೆಲ್ಲ ತೊಗೊಂಡೆ ನೋಡಿರಿ. ಸ್ವಲ್ಪ ಸ್ವೀಟ್ ಬೆಲ್ಲ ಇದ್ರೆ ಸ್ವಲ್ಪ ಕಡಿಮೆನೇ ಹಿಡಿತೈತಿ ಇದಕ್ಕೆ. ಈಗ ಬೆಲ್ಲವನ್ನು ಹಾಕಿದ್ದು ನೋಡಿರಿ. ಬೆಲ್ಲವನ್ನು ಹಾಕಿ ಈ ಗ್ಯಾಸಿನ ಮ್ಯಾಗಿಟ್ಟು ಕುದಿಸ್ಕೊಂಡ್ಬಿಡ್ತೇನೆ ರೀ ನಾನೀಗ. ಈಗ ಬೆಲ್ಲ ಸ್ವಲ್ಪ ಕರಗಬೇಕ್ರಿ ಅದು. ಈಗ ನೋಡಿರಿ ಬೆಲ್ಲ ನೀಟಾಗಿ ಕರಗೈತ್ರಿ ಅದು. ಇವಾಗ ಒಣ ಕೊಬ್ಬರಿ ತುರಿ ಹಾಕ್ಕೊಂತೇನೆ ನೋಡಿರಿ. ಒಂದು ಕಾಲು ಬಟ್ಲಾಗುವಷ್ಟು ಒಣ ಕೊಬ್ಬರಿ ತುರಿ ಹಾಕ್ಕೊಂಡು ನೀವು ಹಸಿ ತೆಂಗಿನಕಾಯಿ ತುರಿನೂ ಹಾಕ್ಕೋಬೋದು, ಇಲ್ಲಾಂದ್ರೆ ತೆಂಗಿನ ಹಾಲು ಕೂಡ ಹಾಕ್ಕೋಬೋದು ನೋಡಿರಿ. ಈಗ ನೋಡಿರಿ ನಾನು ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ನಾನು, ನೀವು ಗಸಗಸೆನೂ ಕೂಡ ಹುರಿದು ಕೂಡ ಹಾಕ್ಕೋಬೋದು ನೋಡಿರಿ. ನಾ ಇಲ್ಲೇ ಒಣ ತೆಂಗಿನ ತುರಿ ಅಷ್ಟೇ ಹಾಕ್ಕೊಂಡು ನಾನೀಗ ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಂಬಿಡೋಣ್ರಿ ನೀಟಾಗ. ಈಗ ನೋಡಿರಿ ಒಂದು ಸಲ ನೀಟಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಹುರಿದಂಥ ಗೋಡಂಬಿ, ಬಾದಾಮಿ ಮತ್ತು ಒಣ ದ್ರಾಕ್ಷಿಯನ್ನು ತುಪ್ಪದಾಗಿನ ಹುರಿದಿದ್ವಲ್ಲ, ತುಪ್ಪದ ಸಮೇತನ ಈ ಒಂದು ಕುಕ್ಕರಿಗೆ ಹಾಕ್ಕೊಂಬಿಡೋಣ್ರಿ. ಇವಾಗ ಎಲ್ಲವನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಒಂದು ಸಲ. ಈಗ ಸ್ವಲ್ಪ ಕುದಿಬೇಕ್ರಿ ಅದು. ಈಗ ಒಂದು ಒಂದು ನಿಮಿಷ ಈ ರೀತಿ ಸ್ವಲ್ಪ ಪಳ ಪಳ ಅನ್ನೋ ತನಕನ ಕುದಿಸ್ಕೋಬೇಕಾಕೈತಿ. ಇನ್ನೇನು ಆಯಿತು ಅಂತಂದಾಗ ನಾವು ಹಾಲನ್ನು ಹಾಕ್ಕೋಬೇಕಾಕೈತಿ ನೋಡಿರಿ. ಈಗ ನಾನು ಕಾಲು ಬಟ್ಲಾಗೋಷ್ಟು ಹಾಲು ಹಾಕಿದ್ನಿ. ನೀವು ತೆಂಗಿನಕಾಯಿನ ಹಸಿ ತೆಂಗಿನಕಾಯಿನ ಮಿಕ್ಸಿ ಮಾಡಿಕೊಂಡು ಅದ್ರ ಕೂ ಅದ್ರ ಹಾಲು ಕೂಡ ನೀವು ಹಾಕ್ಕೋಬೋದು ನೋಡಿರಿ. ನಾ ಇಲ್ಲೇ ಹಾಲಷ್ಟು ಹಾಕ್ಕೊಂಡೇನಿ. ಇಲ್ಲಿಗ ಒಂದು ಕಾಲು ಬಟ್ಲು ಆಗೋಷ್ಟು ಹಾಲು ಹಾಕ್ಕೊಂಡು ನೋಡಿರಿ. ನೀವು ಇನ್ನೂ ಹೆಚ್ಚಿಗೆ ಬೇಕಂದ್ರೆ ಹಾಕ್ಕೋಬೋದು ರೀ. ಈಗ ನೋಡಿರಿ ಆಯ್ತು ನೋಡಿರಿ, ರೆಡಿ ಆಯ್ತು. ಸೂಪರ್ ಆದಂಥ ಹೆಲ್ದಿಗೆ ಆರೋಗ್ಯಕರವಾದಂತಹ Hesarubele Payasa ರೆಡಿ ಆಯ್ತು ನೋಡಿರಿ. ತಿನ್ನೋಕೆಂಕರು ಅಷ್ಟು ಸೂಪರಾಗಿರ್ತೈತೆ ನೋಡಿರಿ. ದೇಹಕ್ಕೆ ಕೂಡ ತಂಪನ್ನು ಕೂಡ ಹೌದಿದು. ರೆಡಿ ಆಯ್ತು ರೀ ಹೆಸರು ಬೇಳೆಗ ಪಾಯಸ ರೆಡಿ ಆಯಿತು. ಈಗ ನೋಡಿರಿ ನಾನು ಬಟ್ಲು ಕೂಡ ಸರ್ವ್ ಮಾಡ್ಕೊಂಬಿಟ್ಟು ನಾನು. ಈ ರೀತಿ ಬಂದೈತಿ. ಸೂಪರ್ ಆದಂಥ ಹೆಲ್ದಿ ಆದಂಥ ಬೆಲ್ಲದಿಂದ ಮಾಡಿದಂಥ ಹೆಸರು ಪಾಯಸ ರೆಡಿ ಆಯಿತು. ನೀವು ಕೂಡ ಈ ಒಂದು ಹೆಸರುಬೇಳೆ ಪಾಯಸನ ನಾ ಯಾವ ರೀತಿ ಮನೆಯಲ್ಲ ಆ ರೀತಿ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ, ಅಷ್ಟು ಸೂಪರಾಗಿ ಬಂದಿತ್ತು. ಈ ಒಂದು ರೆಸಿಪಿ ಹೆಸರುಬೇಳೆ ಪಾಯಸದ ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಮತ್ತು ಈ ಒಂದು ಹೆಸರುಬೇಳಿನ ಪಾಯಸ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ರುಚಿ ನೋಡಿರಿ. ನಮಸ್ಕಾರ, ಧನ್ಯವಾದ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.